ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು, ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸುತ್ತಿರುವವರು ಈ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಬಹುದು. ವಾಸ್ತುಶಾಸ್ತ್ರದಲ್ಲಿ ಶಮಿಯ ಸಸ್ಯವನ್ನು ಅತ್ಯಂತ ಅದ್ಭುತವೆಂದು ಪರಿಗಣಿಸಲಾಗಿದೆ. ಈ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಧನಧಾನ್ಯಗಳ ಕೊರತೆಯಾಗುವುದಿಲ್ಲ ಎಂಬ ಪ್ರತೀತಿ ಇದೆ. ಈ ಸಸ್ಯವು ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ತೆಗೆದುಹಾಕುತ್ತದೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Shree Asthamangala Daiva Peetham ಶ್ರೀ ಶ್ರೀ ಸೂರ್ಯವರ್ಧನ ಗುರೂಜಿಯವರನ್ನು ಸಂಪರ್ಕಿಸಿ. ಹಾಗೂ ನಮ್ಮ ಅದೃಷ್ಟಧಾರೆ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಜೀವನದ ಸಮಸ್ಯೆಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ತಿಳಿಸ್ಕೊಡ್ತೀವಿ. ಶಮಿ ಸಸ್ಯವನ್ನು ಶನಿಗ್ರಹಕ್ಕೆ ಪ್ರಿಯವಾದದ್ದು ಎಂದು ಪರಿಗಣಿಸಲಾಗಿದೆ. ಈ ಸಸ್ಯವನ್ನು ಪ್ರತಿನಿತ್ಯ ಪೂಜಿಸುವುದರಿಂದ ಶನಿಯ ಕೆಟ್ಟ ಪರಿಣಾಮ ಬೀರುವುದಿಲ್ಲ. ಈ ಗಿಡ ಮನೆಯಲ್ಲಿ ಇರುವುದರಿಂದ ವಾಸ್ತು ದೋಷವಿರುವುದಿಲ್ಲ. ಈ ಸಸ್ಯವನ್ನು ನೆಡಲು ಶನಿವಾರವನ್ನು ಮಂಗಳಕರ ದಿನ ಎಂದು ಪರಿಗಣಿಸಲಾಗಿದೆ. ಇದನ್ನು ಮಡಕೆಗಳಲ್ಲಿ ಅಥವಾ ನೇರವಾಗಿ ನೆಲದಲ್ಲೂ ನೆಡಬಹುದು. ಈ ಒಂದು ಸಸ್ಯವನ್ನು ನೆಡುವುದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಉಂಟಾಗುವುದಿಲ್ಲ. ಇದು ಸೂರ್ಯನ ಬೆಳಕು ಮತ್ತು ದಿಕ್ಕಿನಲ್ಲಿ ಬರದಿದ್ದರೆ ಅದನ್ನು ಪೂರ್ವ ದಿಕ್ಕಿನಲ್ಲಿ ಅಥವಾ ಈಶಾನ್ಯ ಕೋನದಲ್ಲಿ ಇರಿಸಬೇಕು. ಈ ಗಿಡಗಳನ್ನು ಎಲ್ಲಿ ಎಲ್ಲಿ ನೆಡಲಾಗುತ್ತದೆ ಅದರ ಸುತ್ತಲಲ್ಲೂ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಆದುದರಿಂದ ಇದು ಶುದ್ಧ ಮಣ್ಣಿನಲ್ಲಿ ನೆಟ್ಟು ಶುಚಿತ್ವ ಕಾಪಾಡಬೇಕು. ಶಮಿ ಗಿಡಕ್ಕೆ ಪ್ರತಿನಿತ್ಯ ಪೂಜಿಸಿ ನೀರುಣಿಸಿದರೆ ಹಣದ ಕೊರತೆಯಾಗದು ಎಂಬ ನಂಬಿಕೆ ಇದೆ. ಶನಿವಾರದಂದು ಈ ಗಿಡವನ್ನು ಪೂಜಿಸಿ ಜಪಿಸಿ ನಿಮ್ಮ ಇಷ್ಟದ ಕೋರಿಕೆಗಳನ್ನು ಈಡೇರಿಸಿಕೊಳ್ಳಲು ಶಮಿ ವೃಕ್ಷಕ್ಕೆ ಯಾವುದಾದರೂ ಒಂದು ಮುಡಿಪನ್ನು ಕಟ್ಟಿ, ನಿಮ್ಮ ಇಷ್ಟದ ಮುಡಿಪನ್ನು ಕಟ್ಟಿ ಪೂಜೆ ಮಾಡುವುದರಿಂದ ಹಣದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಮತ್ತು ನಿಮ್ಮ ಕೋರಿಕೆಗಳು ಸಹ ನಿವಾರಣೆಯಾಗುತ್ತದೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Shree Asthamangala Daiva Peetha ಶ್ರೀ ಶ್ರೀ ಸೂರ್ಯವರ್ಧನ ಗುರೂಜಿ ಅವರನ್ನು ಸಂಪರ್ಕಿಸಿ. ಧನ್ಯವಾದಗಳು.